ಎಸ್, ಇನ್ನು ಸತ್ತವರ ಶವಗಳನ್ನ ಸಂಸ್ಕಾರ ಮಾಡಲು ಪರದಾಡುತ್ತಿದ್ದಾರೆ ಹಿಲಲ್ಪುರದ ಗ್ರಾಮಸ್ಥರು. ಮೊಣಕಾಲುದ್ದಕ್ಕೂ ನೀರಿನಲ್ಲೇ ನಡ್ಕೊಂಡು ಹೋಗುವಂತಹ ಪರಿಸ್ಥಿತಿ ಆ ಗ್ರಾಮದಲ್ಲಿ ಎದುರಾಗಿದೆ. ಅಲ್ಲಿ ಹೋಗಿ ಶವ ಸಂಸ್ಕಾರ ಮಾಡಬೇಕು, ಮೊಣಕಾಲು ತನಕ ನೀರಿರುತ್ತೆ, ಅಲ್ಲಿ ಹೋಗಿ ಶವ ಸಂಸ್ಕಾರ ಮಾಡಬೇಕಂತೆ. ಶವ ಸಂಸ್ಕಾರ ಮಾಡಲು ಈ ಗ್ರಾಮಸ್ಥರಿಗೆ ಟ್ರ್ಯಾಕ್ಟರ್ ಮತ್ತು ಜೆ ಸಿ ಬಿಯೇ ಗತಿ. ಯಾಕಂದ್ರೆ ಬರೋಬ್ಬರಿ ಒಂದು ಕಿಲೋಮೀಟರ್ ದೂರ ಇರುತ್ತೆ ಆ ಒಂದು ಸ್ಮಶಾನ ಭೂಮಿ. ನೀರಿನಲ್ಲಿ ನಡೆದುಕೊಂಡು ಹೋಗಿ ಶವ ಸಂಸ್ಕಾರ ಮಾಡ್ಬೇಕಂತೆ. ಕುಣಿ ತೋಡಿದ ಕೂಡಲೇ ಅಲ್ಲಿ ಶವ ಸಂಸ್ಕಾರ ಮಾಡದೆ ಹೋದ್ರೆ ಅದರಲ್ಲಿ ಎಲ್ಲ ನೀರು ತುಂಬಿಕೊಳ್ಳುತ್ತೆ. ಇದ್ರೆ ಇಲ್ಲಿ ನೀರು ಮುಚ್ಚಿಯೇ, ಅಂದ್ರೆ ಅಲ್ಲಿ ನಾವು ಶವ ಸಂಸ್ಕಾರ ಮಾಡುವಂತಹ ಸಂದರ್ಭದಲ್ಲಿ ಸ್ವಲ್ಪ ಮೊದಲೇ ಹೋಗಿ ಏನಾದರೂ ಕುಣಿ ಹೊಡೆದ್ರೆ ಅಲ್ಲಿ ಸಂಪೂರ್ಣವಾಗಿ ನೀರು ತುಂಬಿಕೊಳ್ಳುತ್ತೆ. Bidar ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಹಿಲಾಲ್ಪುರ್ ಗ್ರಾಮದ ಗ್ರಾಮಸ್ಥರು ಹೈರಾಣಾಗಿ ಹೋಗಿದ್ದಾರೆ. ಕಾರಜ ಹಿನ್ ಹಿನ್ನೀರಿನಲ್ಲಿರುವ ಹಿಂದೂ ಮತ್ತು ಕ್ರಿಶ್ಚಿಯನ್ ರುದ್ರಭೂಮಿ ರಸ್ತೆ ನೀರಿನಲ್ಲಿ ಮುಳುಗಡೆ ಆಗಿದೆ. ಅದೆಷ್ಟೇ ಮನವಿ ನೀಡಿದ್ರು ಕೂಡ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ವಂತೆ, ಜನಪ್ರತಿನಿಧಿಗಳು ಕೂಡ ಸ್ಪಂದಿಸ್ತಾ ಇಲ್ವಂತೆ. ಸಮಸ್ಯೆ ಬಗೆಹರಿಯದಿದ್ರೆ ತಹಶೀಲ್ದಾರ್ ಕಚೇರಿಯ ಮುಂದೆ ಶವವಿಟ್ಟು ಹೋರಾಟ ಮಾಡ್ತೀವಿ ಅಂತ ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ ನಿಮ್ಮ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಯ ಮುಂದೆ. ಹಾಗಿದ್ರೆ ಗ್ರಾಮಸ್ಥರು ಏನ್ ಹೇಳಿದ್ರು ಬನ್ನಿ ಒಂದ್ಸಲ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.